ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಮನುಷ್ಯ ಸಂತೋಷವಾಗಿರಬೇಕಾದ್ರೆ ಅವನ ಹತ್ರ ಏನೆಲ್ಲ ಇರಬೇಕು? ಇದು ಒಂದು ದೊಡ್ಡ ಪ್ರಶ್ನೆ. ಸಂತೋಷ ಎಲ್ಲರಿಗೂ ಬೇಕು, ಆದರೆ ನಮ್ಮ ಹತ್ರ ಏನಿದ್ರೆ ಸಂತೋಷ ಸಿಗುತ್ತೆ ಅಂತ ಮಾತ್ರ ನಮಗೆ ಗೊತ್ತಿರೋದಿಲ್ಲ ಅಲ್ವಾ? ಸಂತೋಷ ಮತ್ತು ಸಂತೃಪ್ತಿ ಒಬ್ಬೊಬ್ಬರದು ಒಂದೊಂದು ರೀತಿಯಲ್ಲಿ. ಹಣ ಚೆನ್ನಾಗಿದ್ದರೆ ನಾನು ಸಂತೋಷವಾಗಿರ್ತೀನಿ ಅಂತ ಕೆಲವರು ಅಂದ್ಕೊಳ್ಬೋದು, ಇಲ್ಲಪ್ಪ ನೆಮ್ಮದಿಯಾಗಿದ್ದರೆ ಅದೇನೇ ಸಂತೋಷ ಅಂತ ಇನ್ನು ಕೆಲವರು ಅಂದ್ಕೊಳ್ಬೋದು. ಆದರೆ ನನ್ನ ಸಂತೋಷ ಮತ್ತು ಸಂತೃಪ್ತಿಯನ್ನು ನಾನು ಈ ತೋಟದಲ್ಲಿ ಬಚ್ಚಿಟ್ಬಿಟ್ಟಿದ್ದೇನೆ. ಆಗಾಗ ಅಗೆದು ತೆಗೆದುಕೊಳ್ತಾ ಇರ್ತೇನೆ.
ಅದು ಕಡ್ಡಿ ಅದೇನಾ?
ಬನ್ನಿ, ಆ ರೀತಿಯಾದಂತಹ ಒಂದು ಸಂತೋಷವನ್ನು ಈಗ ಅಗೆದು ತೆಗೆಯೋಣ.
ಹುಷಾರು.
ದಿನಕ್ಕೆ ಒಂದು ಮನುಷ್ಯನಿಗೆ ಎಷ್ಟು ಆಹಾರ ಬೇಕು ಅನ್ನೋಂಥದ್ದು. ಕಾರ್ಬೋಹೈಡ್ರೇಟ್ಸ್ ಬೇಕು, ಪ್ರೋಟೀನ್ಸ್ ಬೇಕು, ಮಿನರಲ್ಸು, ವಿಟಮಿನ್ಸು ಇವೆಲ್ಲ ಬೇಕಲ್ಲ. ಅದೆಲ್ಲನೂ ತೋಟದಲ್ಲಿ ಬಚ್ಚಿಟ್ಕೊಂಡಿದ್ದೇನೆ ನಾನು.
ಹ್ಞೂ, ತೆಗೀರಿ.
ಇದು ಏನು ಅಂತ ಗೊತ್ತಾಯ್ತಲ್ಲ, ಮರಗೆಣಸು. ಹೌದು, ಟಪಿಯಾಕ ಅಂತ ಹೇಳ್ತಾರೆ, cassava ಅಂತ ಹೇಳ್ತಾರೆ. ಇದರಿಂದ ನಮಗೆ ಎಷ್ಟು ಕಾರ್ಬೋಹೈಡ್ರೇಟ್ಸ್ ನಮ್ಮ ದೇಹಕ್ಕೆ ಬೇಕೋ ಅಷ್ಟು ಸಿಕ್ಕಿಬಿಡತ್ತೆ.
ಒಂದೊಂದು ಸಲ ಏನಾಗುತ್ತೆ, ಜಾಸ್ತಿಯಾಗಿ ಅಲ್ಲೇ ತಿನ್ಕೊಂಡ್ಬಿಡುತ್ತೆ ಇಲ್ಲದೆ ಇರುವಾಗ.
ಇದರಲ್ಲಿ ನಾರಿನ ಅಂಶವೂ ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಹಾಗೆಯೇ ಔಷಧೀಯ ಗುಣಗಳು ಸಹ ಇದೆ.
ವಾವ್, ತೆಗೀರಿ ಅಲ್ವಾ?
ಇದನ್ನು ತಿನ್ನೋದ್ರಿಂದ ಮೈಕೈ ನೋವು, ಮೊಣಕಾಲು ನೋವು ಅದೆಲ್ಲ ಕಡಿಮೆ ಆಗುತ್ತೆ. ಅನ್ನಕ್ಕೆ ಬದಲು ಇದು ಒಳ್ಳೆ ರೀಪ್ಲೇಸ್ಮೆಂಟ್ ನೋಡಿ. ಬೇಲಿ ಸುತ್ತ ಈ ಕಡ್ಡಿಗಳನ್ನು ನಾಟಿ ಮಾಡಿದ್ರೆ ಸಾಕು, ಮಳೆಗಾಲದಲ್ಲಿ ಥ್ರೂ ಔಟ್ the year ನಮಗೆ ಸಿಗ್ತಾನೇ ಇರುತ್ತೆ.
ಕೆಳಗಡೆ ಇನ್ನೊಂದಿದೆ ಆ ಕಡೆ ಎಡಗೈ ಹತ್ರ
ಅಲ್ಲೇ ಎಲೆ ಅದೆಲ್ಲ ಉದುರಿರುತ್ತಲ್ಲ, ಅದು ಗೊಬ್ಬರವಾಗಿ ಕನ್ವರ್ಟ್ ಆಗಿರುತ್ತೆ. ಅದೇ ಗೊಬ್ಬರ ಇದು ಬೆಳೆಯೋದಕ್ಕೆ ಸಾಕಾಗತ್ತೆ.
ಹಾಕಿ ಇದರಲ್ಲಿ.
ಮಳೆಗಾಲ ಅಂತಲೇ ಅಲ್ಲ, ಯಾವಾಗ ಬೇಕಾದರೂ ನಾಟಿ ಮಾಡ್ಕೊಳ್ಬಹುದು.
ಅದು ತೆಂಗಿನ ಬೇರೆನೆ. ಓ, ಇದೆ ಇದೆ.
ನಾಟಿ ಮಾಡಿ 6 ತಿಂಗಳಿಗೆಲ್ಲ ಅದು ಬೇರಿನಲ್ಲಿ ಈ ಥರ ಗಡ್ಡೆಗಳಾಗಿ ನಮಗೆ ಸಿಗ್ತಾ ಇರುತ್ತೆ ನೋಡಿ.
ವಾವ್.
ಬಚ್ಚಿಟ್ಟಿದ್ದ ಕಾರ್ಬೋಹೈಡ್ರೇಟ್ಸ್ ಆಚೆಗೆ ಬಂತು. ಸ್ವಲ್ಪ ಕೆಸರು ಭರಿತ ಕೆಂಪು ನೆಲದಲ್ಲಿ ಗಡ್ಡೆ, ಗೆಣಸು ಇವೆಲ್ಲ ಚೆನ್ನಾಗೇ ಬೆಳೆಯುತ್ತೆ.
ಹೇಳಿದ್ನಲ್ಲ, ವರ್ಷ ಪೂರ್ತಿ ನಮಗೆ ಆಹಾರ ಪದಾರ್ಥಗಳು ಸಿಗಬೇಕಾದ್ರೆ ನಾವು ಯಾವ ರೀತಿ ಕೊಯ್ಲು ಅಥವಾ ಅದನ್ನು ಹಾರ್ವೆಸ್ಟ್ ಮಾಡ್ತೀವೋ ಅದೇ ರೀತಿ ನಾಟಿನೂ ಮಾಡ್ತಾ ಇರಬೇಕು, ನೋಡ್ಕೊಳ್ತಾ ಇರಬೇಕು. ನೋಡಿ, ಇವಾಗ ಗೆಣಸು ತೆಗೆದ್ವಿ, ಆ ಕಡ್ಡಿಯನ್ನು ಸಣ್ಣ ಸಣ್ಣದಾಗಿ ಮಾಡಿ ಮತ್ತೆ ನಾವು ಬದುವು ಅಥವಾ ಬೇಲಿ ಏನಿದೆ ಅಲ್ಲಿ ಹಾಕಿಬಿಡಬಹುದು. ನಮ್ಮ ತೋಟದ ಬೇಲಿ ಹತ್ರನೇ ನಾನು ಇದನ್ನು ನಮ್ಮ ರೈತರಿಗೆ ಹೇಳಿ ನಾಟಿ ಮಾಡಿಸಿದೆ. ಇನ್ನು 6 ತಿಂಗಳಿಗೆ ಮತ್ತೆ ಗಡ್ಡೆ ರೆಡಿ ಆಗುತ್ತೆ ನೋಡಿ. ಇದನ್ನೇ ಬಚ್ಚಿಡೋದು ಅಂತ ಹೇಳೋದು.
ಹಾಕೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಸ್ವಲ್ಪ ಅಗೆದು ಕಡ್ಡಿಗಳನ್ನು ನಾಟಿ ಮಾಡಿದರೆ ಅಲ್ಲಿಗೆ ನಮ್ಮ ಕೆಲಸ ಆಯಿತು. ಇದೊಂದು ರೀತಿಯಾದಂತಹ ಮಲ್ಲಿಗೆ ಗಿಡ. ಹಿಂದೆ ನೀವು ನೋಡಿದ್ರಲ್ಲ 2-3 ವಿಡಿಯೋಗಳಲ್ಲಿ, ಅದು ದುಂಡು ಮಲ್ಲಿಗೆ. ಇದೂ ಸಹಿತ ಒಂದು ರೀತಿಯಾದ ದುಂಡು ಮಲ್ಲಿಗೆನೇ, ಆದರೆ ತೊಟ್ಟು ಮಾತ್ರ ಉದ್ದಕ್ಕಿರುತ್ತೆ, ಕಟ್ಟೋಕ್ಕೆ ಅನುಕೂಲ, ಆರಾಮ ಅಂತ ಅನಿಸುತ್ತೆ. ಬೇಸಿಗೆಯಲ್ಲಂತೂ ತುಂಬಾ ಸಂಪಿಗೆ ಹೂ ಬಿಟ್ಟಿತ್ತು. ಮತ್ತು ಈಗ ಮಳೆಗಾಲದಲ್ಲಿ ಪ್ರಾರಂಭ ಆಗಿದೆ. ಇದು ಮೊದಲನೆಯ ಸಂಪಿಗೆ ಹೂವು.
ಖಾಲಿ ಆಗಲ್ವಾ? ಹಂಗಾರೆ ಬಂದ್ರೆ ಬಿಡಿ, ಸಾಯಂಕಾಲ ಕುಡೀರ.
ಭೂಮಿಗೆ ಒಂದು ಬೀಜ ಬಿದ್ದರೇನೋ ಅಥವಾ ಒಂದು ಸಣ್ಣ ಸಸಿ ನಾಟಿದ್ರೇನೋ ಅದು ಫಲ ಖಂಡಿತ ಕೊಟ್ಟೆ ಕೊಡುತ್ತೆ. ಯಾವತ್ತೂ ವೇಸ್ಟ್ ಆಗೋದೇ ಇಲ್ಲ.
ಅಂದಲ್ಲ, ತಗೊಂಡು ಬನ್ನಿ.
ಅಥವಾ ಆ ಬೀಜ ಬರದೇ ಇದ್ದರೆ ಅದು ಗೊಬ್ಬರವಾಗಿ ಆದರೂ ಭೂಮಿನ ಸೇರಿಕೊಳ್ಳುತ್ತೆ.
ವಾ, ನಾನು ನೋಡಲೇ ಇಲ್ಲ. ಪರವಾಗಿಲ್ಲ, ಬದನೆಕಾಯಿ ಬಿಟ್ಟಿದೆಯಲ್ಲ. ಸರಿ, ಆಯಿತು.
ಎಂದೋ ಹಾಕಿದ ಬದನೆ ಗಿಡಗಳು ಕಾಯಿ ಬಿಟ್ಟಿವೆ. ವಿಟಮಿನ್ಸ್ ಆ್ಯಂಡ್ ಮಿನರಲ್ಸ್ಗಂತೂ ಇವತ್ತಿಗೆ ನನಗೆ ಕೊರತೆ ಇಲ್ಲ.
ಇದು ಪರ್ಪಲ್ ಬದನೆಕಾಯಿ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ವಾಂಗಿಬಾತು, ಪಲ್ಯ, ಬಜ್ಜಿ ಅಂದರೆ ಮೊಸರು ಬಜ್ಜಿ ಮಾಡ್ತೀವಲ್ಲ, ಇವೆಲ್ಲವೂ ತುಂಬಾ ರುಚಿಯಾಗಿರುತ್ತೆ. ಎಷ್ಟೋ ಜನ ವ್ಯೂಯರ್ಸು ಕಾಮೆಂಟ್ ಮಾಡ್ತಾ ಇರ್ತೀರಾ, ತುಂಬ ಅದೃಷ್ಟ ಮಾಡಿದ್ದೀರಾ, ಪುಣ್ಯವಂತರು ಅಂತ. ನಿಜವಾಗ್ಲೂ ನಾನು ತುಂಬಾ ಅದೃಷ್ಟ ಮಾಡಿದ್ದೇನೆ ಈ ವಿಚಾರದಲ್ಲಿ. ಪುಣ್ಯ ಗೊತ್ತಿಲ್ಲ, ಖಂಡಿತವಾಗಿಯೂ ಭಗವಂತನ ಅನುಗ್ರಹ ಇದೆ ಅಂತ ನನಗನ್ಸುತ್ತೆ. ಏಕೆಂತಂದರೆ ಸಾವಯವ ಪದಾರ್ಥಗಳನ್ನು ನಾವು ಮನೆಯಲ್ಲಿ ಬಳಸ್ತಾ ಇರೋದು ನಿಜವಾಗ್ಲೂ ಇದು ಒಂದು ಅದೃಷ್ಟನೇ ಅಲ್ವಾ? ಇಂತಹ ಅದೃಷ್ಟ ಎಷ್ಟೋ ಜನಕ್ಕಿದೆ. ಅದನ್ನು ನೆನಸಾಗಿಸ್ಕೊಳ್ಬೇಕಷ್ಟೆ, ಸ್ವಲ್ಪ ಶ್ರಮ ಪಡಬೇಕು. ನಮ್ಮ ತೋಟದಲ್ಲಿ ಈ ಶಂಕುಪುಷ್ಪ ಅಂತ ಹೇಳ್ತಾರೆ, ಮತ್ತು ಅಪರಾಜಿತ ಅಂತ ಹೇಳ್ತಾರಲ್ಲ, ನೋಡ್ತಾ ಇದ್ದೀರಲ್ಲ, ಇವು ಹೇರಳವಾಗಿ ಬೆಳೆಯುತ್ತೆ. ಇದು ಒಂದು ರೀತಿಯಾದಂತಹ ಕಳೆ ಗಿಡ, ಎಲ್ಲಂದರೆ ಅಲ್ಲಿ ಹುಟ್ಟುತ್ತಾ ಇರುತ್ತೆ. ನಮ್ಮ ತೋಟದಲ್ಲಿ ಬಿಳಿದು ಇದೆ, ಹಾಗೆ ನೀಲಿ ಬಣ್ಣದ್ದು ಇದೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರೋದ್ರಿಂದ, ಹಾಗೆ ಫ್ಲೆವೆನಾಯ್ಡ್ಸ್ ಅಂದರೆ ಬಣ್ಣ ಇರುತ್ತಲ್ಲ, ನಾವು ಏನು ರೈನ್ಬೋನಲ್ಲಿ ಅಂದರೆ ಕಾಮನಬಿಲ್ಲಿನಲ್ಲಿ ಇರುವಂತಹ ಏನು ಬಣ್ಣಗಳಿದೆಯೋ ಆ ಬಣ್ಣಗಳೆಲ್ಲನೂ ತರಕಾರಿ, ಹಣ್ಣು, ಹೂವುಗಳಲ್ಲಿ ಇರುತ್ತೆ. ಯಾವುದನ್ನು ನಾವು ಕನ್ಸ್ಯೂಮ್ ಮಾಡ್ಬೋದೋ ಈ ಬಣ್ಣಗಳಿರುವಂತಹ ತರಕಾರಿ, ಹಣ್ಣು, ಹೂಗಳು ಅದನ್ನೆಲ್ಲ ಮಾಡಲೇಬೇಕು. ಆಗ ಫ್ಲೆವೆನಾಯ್ಡ್ಸ್ ಅಂತ ನಾನು ಹೇಳಿದ್ನಲ್ಲ, ಅದು ನಮ್ಮ ದೇಹದೊಳಗಡೆ ಹೋಗುತ್ತೆ. ಇದು ಒಳ್ಳೆಯ ಆ್ಯಂಟಿ ಆಕ್ಸಿಡೆಂಟ್ಸ್, ಹಾಗೆಯೇ ವಿಟಮಿನ್ಸು ಮತ್ತು ಮಿನರಲ್ಸಿಂದ ರಿಚ್ ಆಗಿರುತ್ತೆ ನೋಡಿ. ಈ ಬಣ್ಣದ ಅಪರಾಜಿತ ಹೂಗಳಿಂದ ಟೀ ಮಾಡ್ಕೊಳ್ಬೇಕು. ಟೀ ಮಾಡುವಾಗ ಒಂದು ಸ್ವಲ್ಪ ಶುಂಠಿ, ಹಾಗೆಯೇ ಶೋಧಿಸಿದ ಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಆಹಾ, ಗಂಟ್ಲಿಗೆ ಹಿತ ಅಂತ ಅನಿಸುತ್ತೆ. ಈ ಹೂಗಳು ತುಂಬ ಸಿಕ್ಕಿದಾಗ ಒಣಗಿಸಿ ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಆವಾಗ ಟೀ ಮಾಡ್ಕೊಳ್ಬಹುದು. ಹಾಗೆ ಇದರ ಡಿಕಾಕ್ಷನ್ನಿಂದ ವೆರೈಟಿಯಾದ ತಿನಿಸುಗಳನ್ನು ಸಹಿತ ಮಾಡ್ತಾರೆ. ಬಟ್ ನಾನು ಎಂದೂ ಮಾಡಿಲ್ಲ ಅದನ್ನು. ಏನು ಕಾಂಬಿನೇಷನಲ್ಲ, ಬಿಳಿ ಮತ್ತು ನೀಲಿ ಬಣ್ಣದ ಅಪರಾಜಿತ ಹೂಗಳು. ಈ ಹೂವಿನ ದಳ ಅಂತೂ ನವಿಲ್ಗರಿ ಥರ ಇರುತ್ತೆ.
ಇದು ಯಾವ ಗಿಡ ಅಂತ ಗೊತ್ತಾಯ್ತಾ? ಈ ಹಸಿರು ನೋಡಿ, ಒಳ್ಳೆ ಪ್ಲಾಸ್ಟಿಕ್ ಎಲೆಗಳ ಥರ ಎಷ್ಟು ಚೆನ್ನಾಗಿದೆ. ಹಸಿರಲ್ಲೂ ಡಿಫ್ರೆಂಟ್ ಶೇಡ್ಸ್ ಇರುತ್ತಲ್ಲ, ಇದಂತೂ ಕಣ್ಣಿಗೆ ಹಿತ ಅಂತ ಅನಿಸುತ್ತೆ. ಇದು ಕಾಫಿ ಗಿಡ, ಕಾಯಿ ಬಿಟ್ಟಿದೆ ನೋಡಿ, ಗೊಂಚಲು ಗೊಂಚಲಾಗಿ. ಇಲ್ಲಿ ನೋಡ್ತಾ ಇರೋದು ಪ್ಯಾಷನ್ ಫ್ರೂಟ್. ಹಣ್ಣಾದರೆ ಅಂತೂ ಭಾಳ ಚೆನ್ನಾಗಿರುತ್ತೆ, ಶರ್ಬತ್ ಮಾಡ್ಕೊಳ್ಬಹುದು, ಒಳಗಡೆ ಪಲ್ಪ್ ಇರುತ್ತೆ. ವಿಟಮಿನ್ ಸಿ ಹೇರಳವಾಗಿರುವಂತಹ ಹಣ್ಣು. ಕನಕಾಂಬರ ಅಂತೂ ತುಂಬಾ ಬಿಟ್ಟಿದೆ, ಸಮಯ ಇಲ್ಲ ಅದನ್ನು ಬಿಡಿಸೋದಕ್ಕೆ. ಕನಕಾಂಬರದ ಗಿಡಗಳನ್ನು ಒಂದು ಸಲ ನಾಟಿ ಮಾಡಿಬಿಟ್ರೆ 10-15 ವರ್ಷ ಇರುತ್ತೆ ನೋಡಿ. ಏನಿಲ್ಲ, ಅದಕ್ಕೆ ಪ್ರೂನಿಂಗ್ ಮಾಡ್ತಾ ಇರಬೇಕು, ಸ್ವಲ್ಪ ಗೊಬ್ಬರ ನೀರು ಉಣಿಸ್ತಾ ಇದ್ದರೆ ಸಾಕು. ಮಲ್ಲಿಗೆ ಮತ್ತು ಕನಕಾಂಬರ ಕಟ್ಟಿ ಮುಡ್ಕೊಂಡ್ರೆ ಒಳ್ಳೆ ಕಾಂಬಿನೇಷನ್, ಜಡೆಗೆ ಅದೇನೇ ಒಂದು ಅಲಂಕಾರ ನೋಡಿ. ಇದು ದ್ರಾಕ್ಷಿ ಬಳ್ಳಿ, ಪ್ರತಿ ವರ್ಷವೂ ಬಿಡುತ್ತೆ, ಆದರೆ ಎಲ್ಲ ಕೋತಿ ಪಾಲಾಗುತ್ತೆ. <laughs> ಮರಗೆಣಸು ಕಿತ್ತಿದ್ದೇವೆ, ಹಾಗೆಯೇ ಅಪರಾಜಿತ ಹೂವು ಹಾರ್ವೆಸ್ಟ್ ಮಾಡಿದ್ದೇವೆ ಅಲ್ವಾ. ಮರಗೆಣಸನ್ನು ಬೇಯಿಸಿ ಪಲ್ಯ ಮಾಡಿಕೊಂಡು ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗೆ ಅಪರಾಜಿತ ಹೂ ಡಿಕಾಕ್ಷನ್ ಇರುತ್ತಲ್ಲ, ಅಂದರೆ ಟೀ ಮಾಡ್ಕೊಳ್ತೀವಲ್ಲ, ಅದಕ್ಕೂ ನಿಂಬೆಹಣ್ಣು ಹಿಂಡ್ಕೊಳ್ಬೋದು. ಆಮೇಲೆ ಸ್ವಲ್ಪ ಸಪೋಟ ಕಿತ್ಕೊಳ್ತೇನೆ. ಇದೇನು ಕಾಲ ಅಲ್ಲ, ಆದರೂ ಸ್ವಲ್ಪ ಬಿಟ್ಟಿದೆ. ದಾಳಿಂಬೆ ಗಿಡ ಪ್ರೂನ್ ಮಾಡಬೇಕು, ತುಂಬಾ ಎಲೆ ಬಂದ್ಬಿಟ್ಟಿದೆ. ಎಳೆಯದಾಗಿರುವಂತಹ ಕಡ್ಡಿಗಳನ್ನು ತೆಗೆದು ಹಾಕಿಬಿಡಬೇಕು. ಆಗ ನೋಡಿ ಚೆನ್ನಾಗಿ ಹೂವು ಮತ್ತು ಕಾಯಿ ಕಟ್ಟುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಲ್ಲಿಂದ ಮಾಡಿರುವಂತಹ ಟೇಬಲ್ ಹಾಗೆ ಬೆಂಚ್ಗಳಿದೆ. ಈ ಕಲ್ಲಿನ ಸುತ್ತ, ಅಂದರೆ ಈ ಟೇಬಲ್ ಸುತ್ತ ಹಣ್ಣಿನ ಮರಗಳಿದೆ. ಅಲ್ಲಿ ಕೂತ್ಕೊಂಡು ಅಲ್ಲೇ ಹಣ್ಣು ಕಿತ್ಕೊಂಡು ತಿನ್ನಬೇಕು ಅನ್ನುವಂಥದ್ದು ನಮ್ಮ ಮನೆಯವರ ಐಡಿಯಾ. ಹಾಗೆಯೇ ಕೆಲವು ಸಲ ನಾವು ಹಣ್ಣುಗಳನ್ನು ಕಿತ್ಕೊಂಡು ತಿಂದಿದ್ದು ಉಂಟು. ಸೀಬೆ ಮರ ಇದೆ, ದಾಳಿಂಬೆ ಇದೆ, ಸಪೋಟ ಇದೆ. ಹೀಗೇ ನೋಡಿ ಹಣ್ಣಿನ ಮರಗಳು ಆ ಒಂದು ಟೇಬಲ್ ಸುತ್ತ ಇದೆ. ಇವತ್ತಿಗೆ ಬೇಕಾದ ಕಾರ್ಬೋಹೈಡ್ರೇಟ್ಸ್ ಸಿಕ್ತು, ಮಿನರಲ್ಸು, ವಿಟಮಿನ್ಸ್ ಸಿಕ್ತು. ಸ್ವಲ್ಪ ಗ್ರೀನ್ಸ್ ಇವೂ ತುಂಬಾ ದೇಹಕ್ಕೆ ಮುಖ್ಯ. ಆದ್ದರಿಂದ ನಾನು ಬೆಂಗಳೂರು ಬಸಳೆಯನ್ನು ಸ್ವಲ್ಪ ಕಿತ್ಕೊಂಡೆ. ಭಗವಂತನ ದಯೆಯಿಂದ ಇವತ್ತಿನ ಆಹಾರಕ್ಕೆ ಕೊರತೆ ಇಲ್ಲ. ಕಾರ್ಬೋಹೈಡ್ರೇಟ್ಸ್ ಇದೆ, ಮೊಳಕೆ ಕಟ್ಟಿದ ಕಾಳು ಪ್ರೋಟೀನ್ಸು, ವಿಟಮಿನ್ಸ್, ಮಿನರಲ್ಸ್, ತರಕಾರಿ ಮತ್ತು ಸೊಪ್ಪಿದೆ, ಹಣ್ಣಿದೆ, ನಮ್ಮ ರೈತರು ಕೊಟ್ಟಿರುವಂತಹ ಪರಂಗಿ ಹಣ್ಣು. ಇನ್ನೇನು ಬೇಕು ಹೇಳಿ? ಭಗವಂತನಿಗೆ ಹೂವು ಹಣ್ಣು ಅರ್ಪಿಸಿ ಒಂದು ಸ್ವಲ್ಪ ಮಾಡ್ಕೊಂಡು ತಿಂದರೆ ಆಯಿತು ಅಲ್ವಾ?
ಏನನ್ನಿಸ್ತು ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.